Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಅಂಗಾರಕ ಸಂಕಷ್ಟಹರ ಚತುರ್ಥಿಯ ಪೂಜಾ ವಿಧಾನವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಬನ್ನಿ ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ಈ ಅಂಗಾರಕ ಸಂಕಷ್ಟಹರ ಚತುರ್ಥಿಯ ವಿಶೇಷತೆ ಏನು ಅಂತ ತಿಳ್ಕೊಳ್ಳೋಣ. ನೋಡಿ, ಅಂಗಾರಕ ಸಂಕಷ್ಟಹರ ಚತುರ್ಥಿ ಅನ್ನೋದು ಮಂಗಳವಾರದ ದಿವಸ ಬರುವಂಥ ಸಂಕಷ್ಟಹರ ಚತುರ್ಥಿ. ಈ ಚತುರ್ಥಿಗೆ ಬಹಳನೇ ವಿಶೇಷ ಸ್ಥಾನಮಾನವನ್ನು ಕೊಟ್ಟಿದ್ದಾರೆ. ಯಾಕಂದರೆ ಪ್ರತಿ ತಿಂಗಳು ಬರುವಂತಹ ಸಂಕಷ್ಟಹರ ಚತುರ್ಥಿಯನ್ನು ನೀವು ವ್ರತ ಆಚರಣೆ ಮಾಡದೇ ಇದ್ದರೂ ಕೂಡ ಮಂಗಳವಾರ ದಿವಸ ಬರುವಂಥ ಅಂಗಾರಕ ಸಂಕಷ್ಟಹರ ಚತುರ್ಥಿಯನ್ನು ಆಚರಣೆ ಮಾಡಿದ್ರೆ ಇಪ್ಪತ್ತ ಒಂದು ಸಂಕಷ್ಟಹರ ಚತುರ್ಥಿಗಳನ್ನು ಆಚರಣೆ ಮಾಡಿದಂತಹ ಫಲವನ್ನು ನೀವು ಪಡಿಬೋದು. ಈ ಅಂಗಾರಕ ಸಂಕಷ್ಟಹರ ಚತುರ್ಥಿ ಪೂಜೆಯನ್ನು ಮಾಡೋದಕ್ಕೆ ಅಥವಾ ವ್ರತವನ್ನು ಮಾಡೋದಕ್ಕೆ ಬೆಳಗ್ಗೆಯಿಂದನೂ ಸಂಕಲ್ಪ ಮಾಡಿಕೊಂಡು ಉಪವಾಸವನ್ನು ಇರಬೇಕಾಗತ್ತೆ. ಉಪವಾಸ ಇದ್ದು ಗಣಪತಿ ಪೂಜೆಯನ್ನು ನೆರವೇರಿಸಬೇಕು. ಗಣಪತಿ ಫೋಟೋ ಇದ್ದರೆ ಇಟ್ಕೊಂಡು ಅದನ್ನು ನೀಟಾಗಿ ಒರೆಸಿ ಅರಿಶಿನ ಕುಂಕುಮ ಇಟ್ಟು ಅಲಂಕಾರ ಮಾಡಿ ಹೂಗಳನ್ನು ಅರ್ಪಿಸಿ ಗೆಜ್ಜೆ ವಸ್ತ್ರನ ಅರ್ಪಿಸಿ ತುಪ್ಪದ ದೀಪಗಳನ್ನು ಹಚ್ಚಬೇಕಾಗತ್ತೆ. ಹಾಗೆ ಗಣಪತಿಯ ವಿಗ್ರಹ ಇದ್ದರೆ ಗಣಪತಿಯ ವಿಗ್ರಹಕ್ಕೆ ಅಭಿಷೇಕವನ್ನು ಮಾಡಬೇಕು. ಗಣಪತಿ ವಿಗ್ರಹ ಇಲ್ಲದೆ ಇರೋರು ಸಗಣಿಯಿಂದಾಗಲಿ ಅಥವಾ ಅರ್ಶಿಣದಿಂದಾಗಲಿ ನೀವು ಗಣಪತಿಯನ್ನು ಮಾಡಿಕೊಂಡು ಅನಂತರ ಅದಕ್ಕೇ ಪೂಜೆಯನ್ನು ಸಲ್ಲಿಸ್ಬೋದು. ಗಣಪತಿಗೆ ಮೊದಲು ಶುದ್ಧ ನೀರಿನಿಂದ ಅಭಿಷೇಕವನ್ನು ಮಾಡಿ ಅನಂತರ ಪಂಚಾಮೃತದಿಂದ ಅಭಿಷೇಕವನ್ನು ಮಾಡಬೇಕು. ಹಾಲು, ಮೊಸರು, ಸಕ್ಕರೆ, ಜೇನುತುಪ್ಪ, ತುಪ್ಪ ಇದೆಲ್ಲದನ್ನು ಹಾಕಿ ಅಭಿಷೇಕವನ್ನು ಮಾಡಬೇಕಾಗತ್ತೆ. ಸಪ್ರೇಟಾಗಿ ಮಾಡಿದ್ರೂ ಪರವಾಗಿಲ್ಲ, ಅಥವಾ ಒಂದೇ ಲೋಟಕ್ಕೆ ಎಲ್ಲ ಪಂಚಾಮೃತದ ವಸ್ತುಗಳನ್ನು ಹಾಕಿ ಕೂಡ ನೀವು ಅಭಿಷೇಕವನ್ನು ಮಾಡ್ಬೋದು. ಕೆಲವೊಬ್ಬರು ಸಂಕಷ್ಟಹರ ಚತುರ್ಥಿಯಲ್ಲಿ ಕಳಸ ಸ್ಥಾಪನೆ ಮಾಡಿ ಕಳಸದ ಮೇಲೆ ಒಂದು ತಟ್ಟೆಯನ್ನು ಇಟ್ಟು ಅದರ ಮೇಲೆ ಗಣಪತಿಯ ವಿಗ್ರಹವನ್ನು ಸ್ಥಾಪನೆ ಮಾಡಿ ಅನಂತರ ಪೂಜೆಯನ್ನು ಮಾಡ್ತಾರೆ. ನಾನಿಲ್ಲಿ ಸರಳವಾಗಿ ತೋರಿಸ್ಕೊಡ್ತಾ ಇರೋದ್ರಿಂದ ಕಳಸವನ್ನೇನು ತೋರಿಸ್ತಾ ಇಲ್ಲ, ಸರಳವಾಗಿ ಯಾವ ರೀತಿ ಗಣಪತಿಯ ಪೂಜೆ ಮಾಡ್ಬೋದು ಅಂತ ತೋರಿಸ್ತಾ ಇದ್ದೀನಿ. ಅಭಿಷೇಕ ಆದ ನಂತರ ಮತ್ತೊಂದು ಸಲ ಧೂಪವನ್ನು ತೋರಿಸ್ಬೇಕು. ಅನಂತರ ವಿಗ್ರಹಗಳನ್ನು ಮತ್ತೊಂದು ಸಲ ನೀಟಾಗಿ ನೀರಿನಲ್ಲಿ ತೊಳ್ಕೊಂಡು ಗಂಧವನ್ನು ಹಚ್ಚಿ ಅರ್ಶಿನ ಕುಂಕುಮ ಹೂಗಳನ್ನು ಏರಿಸಿ ಗೆಜ್ಜೆ ವಸ್ತ್ರವನ್ನು ಹಾಕಿ ಅರ್ಚನೆಗೆ ಸಿದ್ಧತೆ ಮಾಡ್ಕೋಬೇಕಾಗತ್ತೆ. ಸಂಕಷ್ಟಹರ ಚತುರ್ಥಿ ವ್ರತವನ್ನು ಯಾರು ಬೇಕಾದರೂ ಮಾಡ್ಬೋದು. ಮೊದಲನೇ ಸಲ ಮಾಡ್ತಿದ್ದೀವಿ ಅಂತ ಅನ್ನೋರು ಕೂಡ ಯಾವುದೇ ಸಂದೇಹ ಇಲ್ಲದೆ ಪೂಜೆಯನ್ನು ಮಾಡ್ಬೋದು ಸರಳವಾಗಿ. ಈಗಾಗಲೇ ಅಂಗಾರಕ ಸಂಕಷ್ಟಹರ ಚತುರ್ಥಿ ಯಾವ ದಿನ ಬಂದಿದೆ, ಚತುರ್ಥಿ ತಿಥಿ ಯಾವಾಗ ಆರಂಭವಾಗಿ ಯಾವಾಗ ಅಂತ್ಯಗೊಳ್ಳುತ್ತೆ, ಹಾಗೆ ಚಂದ್ರೋದಯ ಯಾವ ಸಮಯದಲ್ಲಿ ಆಗತ್ತೆ ಅನ್ನೋದನ್ನು ಹಿಂದಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಯಾರಾದರೂ ನೋಡಿರಲಿಲ್ಲ ಅಂದರೆ ದಯವಿಟ್ಟು ಹೋಗಿ ನೋಡ್ಕೊಂಡು ಬನ್ನಿ. ಬೆಳಗ್ಗೆಯಿಂದ ಉಪವಾಸ ಇದ್ದು ಬೆಳಗ್ಗೆನೆ ಪೂಜೆ ಎಲ್ಲ ಮಾಡಿರಬೇಕು. ಸಂಜೆ ಮತ್ತೊಂದು ಸಲ ಸ್ನಾನ ಮಾಡೋದಾದರೆ ಮಾಡಿ, ಅಥವಾ ಕೈಕಾಲು ಮುಖ ತೊಳ್ಕೊಂಡು ಮತ್ತೊಂದು ಸಲ ಪೂಜೆಯನ್ನು ಮಾಡಿ ಆ ವ್ರತದ ಕಥೆಯನ್ನು ಓದಿದ್ರೆ ತುಂಬ ಒಳ್ಳೆಯದು.
ಅನಂತರ ಚಂದ್ರನನ್ನು ದರ್ಶನ ಮಾಡಿ ಚಂದ್ರನಿಗೆ ಅರ್ಘ್ಯವನ್ನು ಕೊಟ್ಟು ಅನಂತರ ನಿಮ್ಮ ಉಪವಾಸವನ್ನು ಅಂತ್ಯಗೊಳಿಸ್ಬೋದು. ಇನ್ನು ಗಣಪತಿ ಪೂಜೆ ಮಾಡುವಾಗ ಗಣಪತಿಗೆ ಪ್ರಿಯವಾಗಿರುವಂಥ ಹೂಗಳನ್ನು, ಪತ್ರೆಗಳನ್ನು ಅರ್ಪಿಸಿ ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಗಣಪತಿಗೆ ಪ್ರಿಯವಾಗಿರುವಂಥ ಎಕ್ಕದ ಹೂವು, ತುಂಬೆ ಹೂವು, ಕಣಗಲೆ ಹೂವು, ಕೆಂಪು ದಾಸವಾಳದ ಹೂವು, ಬಿಲ್ವಪತ್ರೆ, ಗರಿಕೆ ಇವುಗಳನ್ನೆಲ್ಲ ಅರ್ಪಿಸಿ ಪೂಜೆಯನ್ನು ನೆರವೇರಿಸಬೇಕು. ಹಾಗೆ ಗಣಪತಿಗೆ ನೈವೇದ್ಯ ಮಾಡೋದಕ್ಕಂತ ಇಪ್ಪತ್ತೊಂದು ಕಡುಬುಗಳಾಗಲಿ, ಇಪ್ಪತ್ತೊಂದು ಮೋದಕ ಆಗಲಿ ಅಥವಾ ಇಪ್ಪತ್ತೊಂದು ಕರ್ಜಿಕಾಯಿ ಆಗಲಿ ಮಾಡಿಟ್ಟು ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದು. ಅಷ್ಟೆಲ್ಲ ಮಾಡೋದಕ್ಕೆ ಸಾಧ್ಯ ಆಗಲ್ಲ ಅನ್ನೋರು ಮೊಸರನ್ನ, ಕಡಲೆಕಾಳು ಉಸ್ಲಿ, ಸಿಹಿ ಅವಲಕ್ಕಿ, ಪಂಚಕಜ್ಜಾಯ ಅಥವಾ ಇದು ಯಾವುದನ್ನು ಮಾಡೋದಕ್ಕಾಗಲಿಲ್ಲ ಅಂತಂದರೆ ಒಂದು ತುಂಡು ಬೆಲ್ಲ ಅಥವಾ ಕಲ್ಲು ಸಕ್ಕರೆ, ಡ್ರೈ ಫ್ರೂಟ್ಸ್ಗಳು ಅಥವಾ ಹಸಿ ಹಾಲು ಅಥವಾ ಹಣ್ಣನ್ನು ಕೂಡ ಇಟ್ಟು ನೀವು ನೈವೇದ್ಯವನ್ನು ಮಾಡ್ಬೋದು. ಕಾಯಿಯನ್ನು ಕೂಡ ಒಡೆದು ನೈವೇದ್ಯವನ್ನು ಮಾಡ್ಬೋದು. ಇವಾಗ ಅರ್ಚನೆ ಮಾಡ್ತಾಯಿದ್ದೀನಿ. ಅರ್ಚನೆ ಮಾಡೋದಕ್ಕೆ ಕೆಂಪು ಅಕ್ಷತೆಯನ್ನು ಬಳಸಿದ್ರೆ ತುಂಬ ಶ್ರೇಷ್ಠ. ಅಥವಾ ಬಿಡಿ ಹೂಗಳಿಂದನೂ ಕೂಡ ನೀವು ಅರ್ಚನೆಯನ್ನು ಮಾಡ್ಬೋದು. ನಾನಿಲ್ಲಿ ನಮ್ಮ ಮನೆಯಲ್ಲೇ ಬಿಟ್ಟಿರ್ತಕ್ಕಂತಹ ಪಾರಿಜಾತ ಹೂಗಳಿಂದ ಅರ್ಚನೆಯನ್ನು ಮಾಡ್ತಾಯಿದ್ದೀನಿ. ಅರ್ಚನೆಯನ್ನು ಮಾಡುವಾಗ ಗಣಪತಿಯ ಅಷ್ಟೋತ್ತರವನ್ನು ಹೇಳಿಕೊಂಡು ಅರ್ಚನೆಯನ್ನು ಮಾಡಬೇಕಾಗತ್ತೆ. ಒಂದೊಂದು ಹೆಸರುಗಳಿಗೂ ಕೂಡ ಒಂದೊಂದು ಹೂವನ್ನು ಹಾಕ್ತಾ ಅರ್ಚನೆಯನ್ನು ಮಾಡಬೇಕು. ಹೂವಿನ ಬದಲಾಗಿ ನೀವು ಹೇಳಿದ್ನಲ್ಲ ಮುಂಚೆನೇ, ಕೆಂಪು ಅಕ್ಷತೆಯನ್ನು ಮಾಡಿಕೊಂಡು ಆ ಕೆಂಪು ಅಕ್ಷತೆಯಿಂದನೂ ಕೂಡ ನೀವು ಅರ್ಚನೆಯನ್ನು ಮಾಡ್ಬೋದು. ಅರ್ಚನೆಯನ್ನು ಮಾಡಿದ ನಂತರ ಮತ್ತೊಂದು ಸಲ ಧೂಪವನ್ನು ತೋರಿಸ್ಬೇಕು. ಧೂಪ ಆದ ನಂತರ ನೀವು ನೈವೇದ್ಯಕ್ಕೆ ಅಂತ ಏನು ಇಟ್ಕೊಂಡಿರ್ತೀರೋ ಅದನ್ನು ನೈವೇದ್ಯ ಮಾಡಿ ಅನಂತರ ಮಹಾಮಂಗಳಾರತಿಯನ್ನು ಮಾಡಬೇಕಾಗತ್ತೆ. ಇನ್ನು ಸಂಜೆಗೆ ನೀವು ಚಂದ್ರನ ದರ್ಶನ ಮಾಡಿ ಚಂದ್ರನಿಗೆ ಅರ್ಘ್ಯವನ್ನು ಕೊಟ್ಟು ನಂತರ ಉಪವಾಸವನ್ನು ಅಂತ್ಯಗೊಳಿಸೋದಕ್ಕೂ ಮುಂಚೆ ಕೆಂಪು ನೀರಿನ ಆರತಿಯನ್ನು ಮಾಡಿ ಅನಂತರ ನೀವು ದೇವರ ವಿಸರ್ಜನೆಯನ್ನು ಮಾಡ್ಬೋದು. ಚಂದ್ರನಿಗೆ ಯಾವ ರೀತಿ ಅರ್ಘ್ಯವನ್ನು ಕೊಡಬೇಕು ಅಂತ ತುಂಬ ಜನ ಕೇಳ್ತಾ ಇರ್ತೀರಾ. ಸ್ವಲ್ಪ ಎತ್ತರದ ಪ್ರದೇಶಕ್ಕೆ ಹೋಗಿ ಚಂದ್ರನನ್ನು ನೋಡಿ ಸ್ವಲ್ಪ ಅರ್ಶಿನ, ಕುಂಕುಮ, ಅಕ್ಷತೆ, ಹೂವನ್ನು ಅರ್ಪಿಸಿ ನೀವು ಒಂದು ತಾಮ್ರದ ಚೊಂಬಿನಲ್ಲಿ ನೀರನ್ನು ಹಾಕಿ ಅರ್ಘ್ಯವನ್ನು ಕೊಡಬೇಕು. ಸೂರ್ಯನಿಗೆ ಯಾವ ರೀತಿ ಅರ್ಘ್ಯ ಕೊಡ್ತೀವೋ ಅದೇ ರೀತಿ ಅರ್ಘ್ಯ ಕೊಡಬೇಕು. ಚಂದ್ರ ಕಾಣದೇ ಇದ್ದಂತಹ ಪಕ್ಷದಲ್ಲಿ ಒಂದು ತಟ್ಟೆಯ ತುಂಬ ಅಕ್ಕಿಯನ್ನು ಹಾಕಿ ಅದನ್ನೇ ಚಂದ್ರ ಅಂತ ಭಾವಿಸಿ ಆ ತಟ್ಟೆಗೇನೆ ಅರ್ಶಿನ, ಕುಂಕುಮ, ಅಕ್ಷತೆಯನ್ನು ಕೊ ಇಟ್ಟು ಅನಂತರ ಹೂವನ್ನು ಇಟ್ಟು ನಮಸ್ಕಾರ ಮಾಡಿಕೊಂಡು ಅದಕ್ಕೇ ನೀವು ಅರ್ಘ್ಯವನ್ನು ಕೊಡ್ಬೋದು. ಈ ರೀತಿ ಸರಳವಾಗಿ ನೀವು ಮನೆಯಲ್ಲೇ ಅಂಗಾರಕ ಸಂಕಷ್ಟಹರ ಚತುರ್ಥಿಯನ್ನು ಆಚರಣೆ ಮಾಡ್ಬೋದು. ವಿಶೇಷ ಫಲಗಳನ್ನು ಪಡೆಯೋದಕ್ಕೆ, ಇಪ್ಪತ್ತೊಂದು ಸಂಕಷ್ಟಹರ ಚತುರ್ಥಿ ಮಾಡಿದಂತಹ ವ್ರತದ ಫಲವನ್ನು ಪಡೆಯೋದಕ್ಕೆ ತಪ್ಪದೇ ಅಂಗಾರಕ ಸಂಕಷ್ಟಹರ ಚತುರ್ಥಿಯನ್ನು ಪ್ರತಿಯೊಬ್ಬರೂ ಕೂಡ ಆಚರಣೆ ಮಾಡಿ. ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ಮತ್ತೊಂದು ಉಪಯುಕ್ತ ಪೂಜಾ ಮಾಹಿತಿಯೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.